ತುಮಕೂರು ದಾವಣಗೆರೆ ಸಂಸದ ಜಿ.ಎಂ.ಸಿದ್ದೇಶ್ವರ್ ಕುಟುಂಬದಿಂದ ತುಮಕೂರು ಗ್ರಾಮಾಂತರ ಬೈರಸಂದ್ರ ಗ್ರಾಮದ ನಿವಾಸಿಗಳಾದ ಜಿ ಪಾಲನೇತ್ರಯ್ಯ ಸೇರಿದಂತೆ ಹಲವಾರು ರೈತರಿಗೆ ಜಮೀನು ವಿಚಾರದಲ್ಲಿ ಮೋಸ ಮಾಡಿದ್ದಾರೆ ಎಂದು ಆರೋಪಿಸಿ ಇಂದು ಜಮೀನು ಕಳೆದುಕೊಂಡ ರೈತರು ಹಾಗೂ Congress ಮುಖಂಡರಾದ ಜಿ ಪಾಲನೇತ್ರಯ್ಯರವರು ಗಂಭೀರವಾಗಿ ಆರೋಪಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೊಡ್ಡಬಳ್ಳಾಪುರ ತಾಲೂಕು ಹುಲಿಕುಂಟೆ ಗ್ರಾಮದಲ್ಲಿ ದಾವಣಗೆರೆ ಸಂಸದರಾದ ಜಿಎಂ ಸಿದ್ದೇಶ್ವರ್ ಅವರ ತಮ್ಮ ಜಿಎಂ ಲಿಂಗರಾಜು, ಆಪ್ತರಾದ ಸುರೇಶ್, ರಫೀಕ್ ಹಾಗೂ ಇನ್ನಿತರರು ಈ ಗ್ರಾಮದಲ್ಲಿ ಸುಸಜ್ಜಿತ ಶಾಲೆಯನ್ನು ಮಾಡುವುದರ ಸಲುವಾಗಿ ಸುಮಾರು 100ರಿಂದ 120 ಎಕರೆ ಜಾಗವನ್ನು ಹುಡುಕುತ್ತಿದ್ದು, ಅದಕ್ಕೆ ಸಂಬಂಧಿಸಿದಂತೆ ಜಿ ಪಾಲನೇತ್ರಯ್ಯರವರನ್ನು 2015-16ನೇ ಸಾಲಿನಲ್ಲಿ ಸಂಪರ್ಕಿಸಿ ಸ್ವಯಂ ಪಾಲನೇತ್ರಯ್ಯ ಅವರು ಹೊಂದಿರುವ ಜಮೀನಿನೊಂದಿಗೆ ಅವರ ಸ್ನೇಹಿತರು ಹಾಗೂ ಇನ್ನಿತರೆ ರೈತರಿಂದ ಜಮೀನು ಖರೀದಿಸಿ ಬೆಂಗಳೂರಿನ ಗಾಂಧಿನಗರದಲ್ಲಿರುವ ಜಿಎಂ ಟ್ರಸ್ಟ್ ಕಚೇರಿಯಲ್ಲಿ ಮಾತುಕತೆಯನ್ನು ನಡೆಸುತ್ತಾರೆ. ಅದರಂತೆ ಪಾಲನೇತ್ರಯ್ಯರವರು ಸ್ಪೆಷಲ್ ಪವರ್ ಆಫ್ ಅಟಾರ್ನಿಯನ್ನು ಪಾಲನೇತ್ರಯ್ಯ ಮತ್ತು ಸದಾಶಿವಯ್ಯ ಎಂಬುವವರ ಕಡೆಯಿಂದ ಮಾಡಿಸಿಕೊಳ್ಳುತ್ತಾರೆ. ಸದರಿ ಜಿಎಂ ಲಿಂಗರಾಜು ಮತ್ತು ಅವರ ಆಪ್ತರು ಅದೇ ಗ್ರಾಮದ ಕೆಲವು ರೈತರನ್ನು ಮುಕ್ತ ಭೇಟಿ ಮಾಡಿಸಿ ಎಂದು ದುಂಬಾಲು ಬಿದ್ದಿದ್ದಾರೆ. ಅದರಂತೆ ಇವರು ಸಹ ಕೆಲವರನ್ನು ಪರಸ್ಪರ ಭೇಟಿ ಮಾಡಿಸಿ ಪರಿಚಯಿಸಿರುತ್ತಾರೆ. ನಂತರದ ದಿನಗಳಲ್ಲಿ ಹಲವಾರು ರೈತರ ಜಮೀನುಗಳು ಸಿವಿಲ್ ನ್ಯಾಯಾಲಯದಲ್ಲಿ ವ್ಯಾಜ್ಯಗಳು ಇರುತ್ತವೆ. ಅದನ್ನೂ ಸಹ ಜಿ ಪಾಲನೇತ್ರಯ್ಯ ಹಾಗೂ ಇತರರು ಅವುಗಳನ್ನು ಕೋರ್ಟ್ನಿಂದ ಖುಲಾಸೆ ಮಾಡಿಸಿಕೊಡುತ್ತಾರೆ. ಈ ಸಂದರ್ಭದಲ್ಲಿ ಜಿಎಂ ಟ್ರಸ್ಟ್ನ ಸದಸ್ಯರಿಗೆ ಈ ಭಾಗದ ಜಮೀನುಗಳನ್ನು ಖರೀದಿಸಲು ಮಾರ್ಗ ಸುಲಭವಾಗುತ್ತದೆ. ಆ ಸಮಯದಲ್ಲಿ ಕೆಲವೊಂದು ಜಮೀನುಗಳನ್ನು ಕ್ರಯಕ್ಕೆ ಪಡೆದರೆ ಕೆಲವೊಂದು ಜಮೀನುಗಳಿಗೆ ಕರಾರು ಪತ್ರ ಮಾಡಿಕೊಂಡು ಅಗ್ರಿಮೆಂಟ್ ಅಲ್ಪ ಸ್ವಲ್ಪ ಹಣವನ್ನು ನೀಡುತ್ತಾರೆ. ಮುಂದಿನ ದಿನಗಳಲ್ಲಿ ಅಂದರೆ 2019-20ನೇ ಸಾಲಿನಲ್ಲಿ ಕೆಲವರಿಗೆ ಹಣ ಕೊಡುವುದಾಗಿ ನಂಬಿಸಿ ಹಣ ನೀಡದೆ ಅವರುಗಳಿಗೆ ಬೆದರಿಕೆ ಒಡ್ಡಿ ಅವರಿಂದ ಕ್ರಮಕ್ಕೆ ಜಮೀನುಗಳನ್ನ ಪಡೆದರೆ ಇನ್ನು ಕೆಲವರಿಗೆ ಹಣ ನೀಡದೆ ಕ್ರಯ ಮಾಡಿಸಿಕೊಂಡಿರುತ್ತಾರೆ. ಹಲವಾರು ರೈತರ ನನ್ನ ಕಡೆಯಿಂದ ಪರಿಚಯವಾದ ಕಾರಣ ಅವರುಗಳು ನನ್ನ ಮೇಲೆ ದುಂಬಾಲು ಬೀಳುತ್ತಾರೆ. ನಾನು ಜಿಎಂ ಟ್ರಸ್ಟ್ನ ಮುಖ್ಯಸ್ಥರು ಜಿ.ಎಂ.ಸಿದ್ದೇಶ್ವರ್ ಅವರ ತಮ್ಮನಾದ ಜಿಎಂ ಲಿಂಗರಾಜು ಅವರ ಮೇಲೆ ಒತ್ತಡ ಹಾಕಿದಾಗ ಅವರು ನಮ್ಮಗಳಿಗೆ ಮೋಸ ಮಾಡುವ ದುರುದ್ದೇಶದಿಂದಲೇ ಈ ರೀತಿಯಾಗಿ ಮಾಡಿರುವುದಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಲ್ಲದೆ ನನ್ನ ಮೇಲೆ ಧಮಕಿ ಹಾಕಿ ಕಳಿಸುತ್ತಾರೆ. ಆದರೂ ನಾನು ರೈತರಿಗೆ ಅನ್ಯಾಯ ಆಗಬಾರದು ಎಂಬ ಉದ್ದೇಶದಿಂದ ನಾನು ಅವರ ಹಿಂದೆ ಬಿದ್ದಾಗ ಅವರು ನನ್ನನ್ನು ಕೊಲ್ಲಲು ಮುಂದಾಗಿ ದೊಡ್ಡಬಳ್ಳಾಪುರದ ಹತ್ತಿರ ಇರುವ ನನ್ನ ನಿವಾಸಕ್ಕೆ ಅವರ ತಂಡವನ್ನು ಕಳುಹಿಸುತ್ತಾರೆ. ಆದರೆ ಅಂದು ನಾನು ಅಲ್ಲಿ ಇಲ್ಲದ ಕಾರಣ ಆ ಮನೆಯಲ್ಲಿ ನನ್ನ ಸ್ವಂತ ಮಗನನ್ನು ನೋಡಿ ಅವನನ್ನೇ ನಾನೆಂದು ತಿಳಿದು ನನ್ನ ಮಗನನ್ನು ಕೊಲ್ಲುತ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳು ಇಂದಿಗೂ ಸಹ ಜೈಲಿನಲ್ಲಿದ್ದಾರೆ ಎಂದು ಆರೋಪಿಸಿದರು. ಆದ್ದರಿಂದ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶೀಘ್ರದಲ್ಲಿ ಕಾನೂನು ರೀತಿಯ ಹೋರಾಟಕ್ಕೆ ಮುಂದಾಗುತ್ತೇವೆಂದು ತಿಳಿಸಿದರು.
ಸರ್, ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರ ತಾಲೂಕು ದೊಡ್ಡಬಳ್ಳಾಪುರ ಹೋಬಳಿ ಹುಲ್ಕುಂಟೆ ಗ್ರಾಮದಲ್ಲಿ GM Siddesh Davanagere MP ಅವರು ಮತ್ತು ಅವ್ರ ತಮ್ಮ ಬೆಂಗಳೂರಿನಲ್ಲಿ ಆಲಮ್ಮ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಲಿಂಗರಾಜು ಅನ್ನೋರು ನನಗೆ ಜಮೀನು ಪರ್ಚೇಸ್ ಮಾಡ್ತೀವಿ ಅಂತ ಮುಂದೆ ಉಳ್ಕುಂಟೆ ಗ್ರಾಮದಲ್ಲಿ ಕೆಲವು ಜನ ರೈತರುಗಳ್ದೆಲ್ಲ ಜಮೀನು ಕೊಡಿಸಿದ್ದೀವಿ, ಅವರಿಗೆ ಸರಿಯಾಗಿ ಹಣ ಕೊಟ್ಟಿಲ್ಲ. ಆಮೇಲೆ ಕೆಲವು OS ನಂಬರ್ಗಳಿದ್ದು ಎಲ್ಲ ಕೂಡ ನಾವು ಬಗೆಹರಿಸ್ಕೊಟ್ಟು ನಮಗೂ ಕೂಡ ಹಣ ಕೊಟ್ಟಿಲ್ಲ ಅದರದ್ದು. ಮತ್ತು ಈ ದುಡ್ಡು ಕೇಳಕ್ಕೆ ಹೋದಾಗ, ಅವ್ರ ಮನೆ ಬಾಗಿಲಿಗೆ ಕೇಳಕ್ಕೆ ಹೋದಾಗ ರೈತರನ್ನು ನಮ್ಮನ್ನು ಮಲ್ಲೇಶ್ವರಮಲ್ಲಿ ಆಫೀಸ್ ಇದೆ, ರೈತರು ನಮ್ಮನ್ನು ಅವ್ಯಾಚ ಶಬ್ದಗಳಿಂದ ಬೈದು ಹೊರಗಾಕಿಸ್ತಾರೆ. ಅದೇನು ಮಾಡ್ತೀವಿ, ಲಾಸ್ಟ್ ಮೂಮೆಂಟ್ಗೆ ಕೊಡ್ತೀವಿ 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 ಅಂತೇಳಿ ಸುಮಾರು 5 ವರ್ಷದಿಂದ 4 ವರ್ಷದಿಂದ ಹೇಳ್ತಲೇ ಬಂದರು. ಯಾವಾಗ ನನಗೆ ದುಡ್ಡು ಕೊಡಲಿಲ್ಲ ಅವರು, ನಾನು ರೈತರ ಜೊತೆಗೆಲ್ಲ ಬಂದು ನಮ್ಮನೆ ಬಾಗಿಲಿಗೆ ಬಂದು ಗಲಾಟೆ ಮಾಡಿ ರೈತರುಗಳು ಕೊಡಿಸ್ತೀನಿ ಅಂತ ಹೇಳಿದೆ. ಅದಕ್ಕೆ ಇವತ್ತು ಮಾಧ್ಯಮ ಮುಖಾಂತರ ಹೇಳೋದೇನೆಂದರೆ, ದೊಡ್ಡ ಫ್ರಾಡು GM Siddesh ಅವ್ರ ತಮ್ಮ ಲಿಂಗರಾಜ್ ಅವರು. ದಯವಿಟ್ಟು ಇವ್ರನ್ನ ಯಾರನ್ನೂ ನಂಬೇಡಿ. ಅವರು ದೊಡ್ಡ ಅವಲ ದಂಧೆ ಅವ್ರದ್ದು. ದಂಧೆ ಅಂದರೆ ದಂಧೆ, ಸಿಕ್ಕಾಪಟ್ಟೆ ಮೋಸ ರೈತರುಗಳಿಗೆ. ಆಡಿಗೆ ಮಾತಾಡಲ್ಲ, ಹೇಳಿದ್ ನಡ್ಕೊಳಲ್ಲ, ಸಿಕ್ಕಾಪಟ್ಟೆ ಮೋಸ ಮಾಡಿದ್ದಾರೆ. ಇವತ್ತು ರೈತರುಗಳು ಯಾವುದೇ ಅವ್ರ ಜಮೀನು ತಗೊಂಡ್ರೆ ಅಂತ ರೈತರುಗಳು ಯಾರ ತಕ್ಕನ ಹೋಗಲಿ, ನಮಗೆ ದುಡ್ಡು ಕೊಡಬೇಕು ಅಂತ ಹೇಳ್ತಾರೆ, ದುಡ್ಡು ಕೊಡಲ್ಲ ಅಂತ ಯಾರೂ ಹೇಳೋದಿಲ್ಲ, ಕೊಡಲೇಬೇಕು ಅಂತ ಹೇಳ್ತಾರೆ. ಪ್ರತಿ ಎಲ್ಲ ಬ್ಯಾಲೆನ್ಸ್ ಇದೆ, ಕೋರ್ಟು ಕಚೇರಿ ಎಲ್ಲ ಬಗೆಹರಿಸಿ ಎಲ್ಲ ಕೊಟ್ಟು ಮಾಡ್ಕೊಂಡು ರೈತರ ತಗೋ ಒಂದಿಡಿ ತಗೊಳೋದು. ಜಮೀನು ಒಂದು 5 ಎಕರೆ ಎತ್ಕೊಂಡ್ರೆ ಕೂಡ ಜಮೀನು ನನ್ನ ಹೆಸರಾಗಿತ್ತು, ನಮ್ಮ ಫಾರ್ಮಸಿ ಕೊಂಡ್ಕೊಂಡಿದ್ದೆ. ಅದನ್ನು ಕೂಡ ನಕಲಿ ದಾಖಲೆ ಹೊಡಿಸ್ಬಿಟ್ಟು ಇವರು ಪೆಂಡಿಂಗ್ ರಿಜಿಸ್ಟರ್ ಮಾಡ್ಕೊಂಡು ಪೆಂಡಿಂಗ್ ಸ್ಕೆಚ್ ಬೋಗಸ್ ಸ್ಕೆಚ್ ಮಾಡ್ಕೊಂಡು ಒಂದು 7.5 ಕೋಟಿ ರೂಪಾಯಿ ವಂಚನೆ ಮಾಡೋರು. ನನಗೇನೇನೆ ನನಗೆ ಬಿಟ್ಟಿಲ್ಲ ಅವರು, ನನ್ನ ಜಮೀನೇ ಫ್ರಾಡ್ ಮಾಡಿಬಿಟ್ಟಿದ್ದಾರೆ. ಇನ್ಯಾರಿಗೆ ಬಿಡ್ತಾರೆ ಸ್ವಾಮಿಯವರು? ಇದೆಲ್ಲ ಕೇಳ್ತಾನೆ ಅಂತ ಹೇಳ್ಬಿಟ್ಟು ನನ್ನ ಮಗ ನೋಡಿ, ನನ್ನ ನೋಡಿದಾಗ ಸಾಕು, ನಮ್ಮ ಮಗ ಸಿಗ್ತಾ ಪಾಪ, ಅಮಾಯಕ ಬಲಿಯಾದ ನನ್ನಿಂದ.
ಈಗ ಪ್ರಕರಣಕ್ಕೆ ಸಂಬಂಧ
ಸ್ವಾಮಿ, ಇದಾಲೆ ಇದು ಏನು ಇವಾಗ ಕೊಲೆ ಆಗಿದೆಯಲ್ಲ ನನ್ನ ಮಗ, ಅವನಿಗೆ ಯಾಲೆ ಪ್ರಕರಣ ನಡೀತದೆ ಸ್ವಾಮಿ. ಅವರು ಬಾಯಿ ಬಿಡ್ತಾ ಇಲ್ಲ, ಅವರು ಯಾರು ಅವರು ಕಳ್ಳರುಗಳು ಬಾಯಿ ಬಿಡ್ತಾ ಇಲ್ಲ ಇಂಥವ್ರೆ ಅಂತ ಹೇಳ್ಬಿಟ್ಟು ನನ್ನ ಮಗ ಸತ್ತಿದ್ದೀಟ ಪ್ರಕರಣ. ನಾನು ಇವಾಗ ಈ ದಾಖಲೆ ಬಗ್ಗೆ ಮಾತ್ರ, ಜಮೀನು ಸರ್ವೆ ನಂಬರ್ ಬಗ್ಗೆ, ಈ ದಾಖಲೆ ಬಗ್ಗೆ ನಾನು ಇವತ್ತಾಲೆ ದೊಡ್ಡಬಳ್ಳಾಪುರ ಸಿವಿಲ್ ನ್ಯಾಯಾಲಯದಲ್ಲಿ ಕೇಸ್ ಹಾಕ್ಬೇಕು ಅಂತ ಹೊರಟಿದ್ದೀನಿ ಸ್ವಾಮಿ. ಇವಾಗ ರಾಜ್ಯಕ್ಕೆ ಬರ್ತೀವಿ ರಾಜ್ಯಕ್ಕೆ ಬರ್ತೀವಿ ಅಂತ ಹೇಳ್ಬಿಟ್ಟು ಇದುವರೆಗೂ ರಾಜ್ಯಕ್ಕೆ ಬರಲಿಲ್ಲ ಸ್ವಾಮಿ. 4 ವರ್ಷ ಸದಸ್ಯರು ರೈತರುಗಳೆಲ್ಲ ಮೋಸ, ನನಗೂ ಮೋಸ ಮಾಡ್ಯಾರ ಸ್ವಾಮಿ ಇವರು. ದಯವಿಟ್ಟು ನಮಗೆ ಮಾಧ್ಯಮದವರು ನಮಗೆ ನ್ಯಾಯ ದೊರಕಿಸ್ಬೇಕು ಅಂತ ಕೇಳ್ಕೊಂಡಿದ್ದೀನಿ ಸ್ವಾಮಿ.
ತಮ್ಮ ಹೆಸರು?
ಜಿ ಪಾಲನೇತ್ರ ಅಂತ ಸ್ವಾಮಿ.
1 ಕೋಟಿ 40 ಲಕ್ಷ ಎಕರೆ ತಗೊಂಡದ್ದು ಇವರು. ಇದೇ ಅನ್ಯಾಯ ಸ್ವಾಮಿ. ರೈತರಿಗೆ ಕೊಡಲಿ, ರೈತರಿಗೆ ಒಂದು 60% ಆದ್ರೂ ಬೇಡವಾ, 75% ಆದ್ರೂ ಬೇಡವಾ? ನೀವು ತಿನ್ರಿ, ರೈತರಿಗೆ ದುಡ್ಡೇ ಕೊಟ್ಟಿಲ್ಲ. ಇವತ್ತು ಸಿಕ್ಕಾಪಟ್ಟೆ ಮೋಸ ಮಾಡಿದ ರೈತರಿಗೆ. ಅದಕ್ಕೋಸ್ಕರ ಆ ಕಾರಣದಿಂದ ಇವು ದುಡ್ಡೆಲ್ಲ ಕೇಳ್ತಾರೆ ಅಂತ ಬಂದು ಉಲ್ಕೊಂಡೆ ಅಂತ ಗ್ರಾಮದಲ್ಲಿ, ದೊಡ್ಡಬಳ್ಳಾಂಗಲ ಹೋಬಳಿ ಉಲ್ಕೊಂಡೆ ಅಂತ ಗ್ರಾಮದಲ್ಲಿ ನಮ್ಮ ಮನೆ ಐತೆ. ಆ ಮನೆಯಲ್ಲಿ ವಾಸವಾಗವನೆ ಅಂತ ಹೇಳ್ಬಿಟ್ಟು ಒಂದಿನ ರಾತ್ರಿ ಇವತ್ತು ಒಂದು ಟಾಟಾ, ಇದು ಒಂದು ಟಾಟಾ ಗಾಡಿ ತಗೊಂಬಂದು ಒಂದು ಕ್ಯಾಂಟರ್ ಗಾಡಿಯನ್ನು ನಿಲ್ಲಿಸ್ಕೊಂಡು 8 ಜನ ಹುಡುಗರನ್ನ ಕಳಿಸಿ, ಇವನು ಇದ್ರ ತಾನೇ ದುಡ್ಡು ರೈತರನ್ನೆಲ್ಲ ಕರ್ಕೊಂಬರೋದು, ನನ್ನ ದುಡ್ಡು ಕೇಳೋದು ಇವರು ಅಂತ ಹೇಳ್ಬಿಟ್ಟು ನನ್ನ ಒಡ್ಸಾಕ್ಬೇಕು ಅಂತ ಬಂದವತ್ತು ನನ್ನ ಮಗನ ಕೊಲೆ ಮಾಡಿಸಿರ ಅವತ್ತು. ಯಾರು? GM Siddesh, ತಮ್ಮ ಲಿಂಗರಾಜು, ರಫೀಕ್ ರಾಜು, ಸುರೇಶ್ ಅಂತ ಅವ್ರು 4 ಜನ ಸೇರಿ ಇವತ್ತು ನಮ್ಮ ಮನೆ ಹಾಳು ಮಾಡಾಕಿರು. ಬೆಳೆಯಂಥ ಹುಡುಗ, ಸಣ್ಣ ಸಾಕಿ ಸಲ್ವಿ ಓದಿಸಿ ಒಳ್ಳೆ ವಿದ್ಯಾವಂತ, 21 ವರ್ಷ ವಯಸ್ಸು ಅವನಿಗೆ. ಅವನ್ನ ಜೀವನ ನಮ್ಮ ಫ್ಯಾಮಿಲಿ ಸರ್ವನಾಶ ಮಾಡಾಕ್ಬಿಟ್ರೆ ಅವತ್ತು. ಇವತ್ತು ಕೇಳೋಕೆ ಹೋದಾಗ ಇವತ್ತು ಆಲೇ ಕೇಸ್ ನಡೀತಾ ಐತೆ ದೊಡ್ಡಬಳ್ಳಾಪುರದಲ್ಲಿ, ಸಿವಿಲ್ ನ್ಯಾಯದ ಕೇಸ್ ನಡೀತಾ. ಅವರೆಲ್ಲ ಏನು ಹೊಡೆದಾಕಿರೋ ನನ್ನ ಮಗನ್ನ ಅವರೆಲ್ಲ ಜೈಲಾಗವ್ರು ಇವತ್ತು. ಅವ್ರು ನಿಜಾಂಶ ಬಾಯ್ ಬಿಡ್ತಾ ಇಲ್ಲ ಏನು ಅಂತ. ದೊಡ್ಡ ಮಟ್ಟಕ್ಕೆ ಇವ್ರನ್ನೂ ಪರ್ಚೇಸ್ ಮಾಡೋರು ಅವ್ರನ್ನೆಲ್ಲ. ಇವರು ಏನು ಬೇಕಾದ್ರೂ ಮಾಡ್ತಾರೆ ಇವರು. ಅವತ್ತು ನಾನೇನ ಜೀವನದಿಂದ ಉಳ್ಕೊಂಡಿದ್ದೀನಿ. ಇವತ್ತೇನು ಮಾಧ್ಯಮ ಮುಖಾಂತರ ಬಂದಿದ್ದೀನಿ, ರೈತರು ದುಡ್ಡು ಕೊಡಿಸ್ಬೇಕು, ನಾನು ರೈತರಿಂದ ಋಣಮುಕ್ತನಾಗಬೇಕು. ಅದಕ್ಕೋಸ್ಕರ ಮಾಧ್ಯಮ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ಇವಾಗ ನಮಗೆ ಬರೋ ಅಂಥ ದುಡ್ಡು, ರೈತರು ಬರೋ ಅಂಥ ದುಡ್ಡು ದಯವಿಟ್ಟು ಮಾಧ್ಯಮ ಮುಖಾಂತರ ನಿಮ್ಗೆ ಹೇಳ ಬಯಸೋದ್ರಿಂದ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ ಸ್ವಾಮಿ. ಮೂರನೇ ಪಾಯಿಂಟ್ ಏನಂದರೆ, 140 ಸರ್ವೆ ನಂಬರ್ 147/1, ಸರ್ವೆ ನಂಬರ್ 147/2, ಅದರಲ್ಲೂ ಕೂಡ 10 ಎಕರೆ 25 ಗುಂಟೆ ಜಮೀನು ಬರುತ್ತೆ 2 ಸರ್ವೆ ನಂಬರಿಂದ. ಅದು ಕೂಡ ನನ್ನ ರೈತರ ಕಡೆಯಿಂದ ನಾನು ಅಗ್ರಿಮೆಂಟ್ ರಿಜಿಸ್ಟರ್ಡ್ ಪ್ಲಸ್ GPA ಮಾಡ್ಕೊಂಡಿರ್ತೀನಿ. ಅದು ಕೂಡ ನಮಗೆ ಜಮೀನು ಬೇಕು ಅಂತ ಕೇಳಿದಾಗ ಅದನ್ನು ಕೂಡ ನಾನು OS number ತೆಗೆಸ್ಬಿಟ್ಟು ಎಲ್ಲ ರೈತರ ಕಡೆಯಿಂದನೂ 72 ಲಕ್ಷ ರೂಪಾಯಿ ಕೊಟ್ಟು ಟೋಟಲಿ ಬಂದು 5 ಜನ ಫಾರ್ಮರ್ಸ್ ಕೇಸ್ ಹಾಕಿರೋ ದೊಡ್ಡಬಳ್ಳಾಪುರ ಸಿವಿಲ್ ನಿನ್ನ ನ್ಯಾಯಾಲಯದಲ್ಲಿ ಅದನ್ನು ತೋರಿಸ್ಕೊಡ್ತೀನಿ. ಅದು ಕೂಡ ಕೊಡ್ತೀನಿ ಅಂತಿಲ್ಲ, ಅದು ಕೂಡ ಮೋಸ ಮಾಡಿ ಅದು ಕೂಡ ದುಡ್ಡು ಕೊಟ್ಟಿಲ್ಲ. 5 ವರ್ಷ ಆಯಿತು. ಕೇಳಿದರೆ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂದರೆ ಮನೆ ಮಗಲಿಗೆ ಹೋದ್ರೆ ವಾಚ್ಮನ್ ಬಿಟ್ಟು ಆಚೆಗೆ ತಿಳಿಸ್ತಾರೆ. ಸುಮಾರು ರೈತರುಗಳನ್ನೆಲ್ಲ ಕಳ್ಸಿದ್ದೀನಿ, ಅವ್ರನ್ನೂ ಕೂಡ ರೈತರುಗಳನ್ನೆಲ್ಲ ಆಚೆ ತಿಳಿಸವ್ರೆ. ಅವ್ರ ರೈತರು ಕೂಡ ಬಂದಿದ್ರೆ ಮಾಹಿತಿ ಕೊಡ್ತಾರೆ ನಿಮ್ಗೆ. ಇವಾಗ ನಾಲ್ಕನೇದು ಏನಪ್ಪ ಅಂದರೆ, ನಂದು ಜಮೀನು ಒಂದು GPA ಆಗಿದ್ದ ಅಗ್ರಿಮೆಂಟು, ಒಂದು GPA registration ಆಗಿತ್ತು, ಅಗ್ರಿಮೆಂಟ್ ಆಗಿತ್ತು 5 ಎಕರೆ ಎತ್ಕೊಂಡೆ. ಅದರಲ್ಲಿ ಫಾರ್ಮರ್ಸ್ಗೆ 1 ಎಕರೆ ಉಳಿಸಿ ರೈತರಿಗೆ ಒಂದು 4 ಎಕರೆ ಎತ್ಕೊಂಡು ಜಮೀನು ನಾನು ತಗೊಂಡಿದ್ದೆ. ಅದನ್ನೇನು ಮಾಡ್ತಾರೆ, 2015-16ರಲ್ಲಿ 1 ಎಕರೆ ಜಮೀನ, 4 ಎಕರೆ 10 ಗುಂಟೆ ಜಮೀನ 8 ಲಕ್ಷ ರೂಪಾಯಿ ಕೊಟ್ಟು ನಂಗೆ ಅಗ್ರಿಮೆಂಟ್ ಹಾಕಂತಾರೆ ಅವರು. 1 ಎಕರೆ ಹೊರತುಪಡಿಸಿ ಅಗ್ರಿಮೆಂಟ್ ಹಾಕೊಂಡಾಗ ರಿಜಿಸ್ಟರ್ ಅಗ್ರಿಮೆಂಟ್ ಮಾಡ್ತಾರೆ. ಅದಕ್ಕೆ 8 ಲಕ್ಷ ರೂಪಾಯಿ ಚೆಕ್ ಕೊಡ್ತಾರೆ ನನಗೆ. HDFC bank ಅದೊಂದು ಬ್ಯಾಂಕ್, ಅವ್ರ ICICI bank ಒಂದು ಚೆಕ್ ಕೊಡ್ತಾರೆ. ಅದು ಅಕೌಂಟ್ ನಮಗೆ ಬರುತ್ತೆ ದುಡ್ಡದು. ಅದು ದುಡ್ಡು ನಾವು ಅಲ್ಲಿ ಇಲ್ಲಿ ಸಾಲ ಮಾಡಿ ದುಡ್ಡು ಹಾಕಿರೋಂಥದ್ದು. ನಮ್ಮ ತಂದೆ ತಾಯಿ ಸಾಲ ಮಾಡಿ, ನಾವು ಅಣ್ಣ ಸಾಲ ಮಾಡಿ ದುಡ್ಡು ಹಾಕಿರೋ ಜಮೀನಿಗದು. ಕೇಳಿ ಕೇಳಿ ಸಾಕಾಯ್ತು. 5 ವರ್ಷ ಆಯಿತು, ನಮ್ಗೆ ದುಡ್ಡೇ ಹಣನೇ ಬರೋದಿಲ್ಲ. ಅವ್ರೇನು ಮಾಡ್ತಾರೆ, ಕೊರೋನಾ ಬಂದ ಸಂದರ್ಭದಲ್ಲಿ 2019-20ರಲ್ಲಿ ಏನು ಮಾಡ್ತಾರೆ, ಅವರು ಪೆಂಡಿಂಗ್ ರಿಜಿಸ್ಟರ್ ಮಾಡ್ಕೊಂತಾರೆ. ಸರ್ವೆ ಇದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನಮಗೆ ಗೊತ್ತಿರೋದಿಲ್ಲ. ಏನು ದುಡ್ಡನ್ನೇನು ಮಾಡ್ತಾರೆ, 1 ಕೋಟಿ 5 ಲಕ್ಷ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ತೋರ್ಸ್ಕೊಂತಾರೆ ಅವರು. ಇಲ್ಲಿ ರೆಕಾರ್ಡಲ್ಲಿ 8 ಲಕ್ಷ ರೂಪಾಯಿ ಚೆಕ್ ಕೊಡ್ತಾರೆ. ಅಗ್ರಿಮೆಂಟ್ ರಿಜಿಸ್ಟರ್ ಮಾಡಿದಾಗ ಅಗ್ರಿಮೆಂಟ್ ರಿಜಿಸ್ಟರ್ ಕ್ಯಾನ್ಸಲ್ ಮಾಡಿಸಿಲ್ಲ, GPA cancel ಮಾಡಿಸಿಲ್ಲ. ಆ ನಂಬರ್ ಸಂಬಂಧಪಟ್ಟಂಗೆ ಏಕಾಏಕಿ ಪೇಸ್ಟ್ ಮಾಡ್ಕೊಂತಾರೆ. ಸಬ್ ರಿಜಿಸ್ಟರ್ ಕೂಡ ಸೇರ್ಕೊಂಡು ಅಲ್ಲಿಂದ ಅಲ್ಲಿ ಏನು ಅಲ್ಲಿ ಕಾರ್ಯಕರ್ತರು ಕೆಲಸ ಮಾಡ್ತಾರೋ ಸಬ್ ರಿಜಿಸ್ಟರ್ ಆಫೀಸರ್ ಎಲ್ಲ ಸೇರ್ಕೊಂಡು ಒಟ್ಟಿಗೆ ಇನ್ವಾಲ್ವ್ ಆಗಿ ನನ್ನ ಜಮೀನು 4 ಎಕರೆ 10 ಗುಂಟೆನ ಫ್ರಾಡ್ ಮಾಡಿದ್ದಾರೆ. ಅಲ್ಲಿ ಕೇಳಕ್ ಹೋದ್ರೆ ಫ್ರಾಡ್ ಆಗಿದೆ ಅಂತ ಅವರು ಕೂಡ ಒಪ್ಕೊಂತಾರೆ. DRE ಕೊಡಿ, ಸ್ಟೇಷನ್ಗೆ ಕೊಡಿ, ಇಲ್ಲ ಸೆಟ್ಲ್ ಮಾಡ್ಕೊಳ್ಳಿ ಅಂತ ನಮಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೇಳ್ತಾರೆ. ಸುಮಾರು ಜನ ರೈತರು ಹಂಗೆ ಮಾಡಿ, ನಮಗೂ ಹಂಗೆ ಮಾಡಿ ಸುಮಾರು ಎಲ್ಲ ಸರ್ವೆ ನಂಬರ್ ಸೇರಿ ಒಟ್ಟಿಗೆ ನನಗೆ ಮೋಸ ಆಗಿರೋಂಥದ್ದು 7ರಿಂದ 8.5 ಕೋಟಿ ರೂಪಾಯಿ ದುಡ್ಡು ನನಗೆ ಎಲ್ಲ ಸರ್ವೆ ನಂಬರ್ ಕೊಡಬೇಕಾಗಿರೋದು 120 ಎಕರೆ ಒಂದು. ಎರಡನೇದು ನನ್ನ ಸ್ವಂತ ಜಮೀನೇ ಫ್ರಾಡ್ ಮಾಡಿದ್ದಾರೆ, ಬೋಗಸ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ನನಗೆ ಗಮನಕ್ಕೆ ಬಂದಿಲ್ಲ, ಸರ್ವೇಸ್ ಕೈಲಿ ಸೈನು ಹಾಕೊಂಡಿಲ್ಲ, ಮೂಲ ಒಂದರ ಕೈಲಿ ಏನೂ ಮಾಡಿಲ್ಲ. ಫ್ರಾಡ್ ಮಾಡಿ ಕೇಳಕ್ ಹೋದಾಗ ನನಗೆ ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಭಯ ಹುಟ್ಟಿಸ್ತಾರೆ. ಅದೇ ಟೈಮಲ್ಲೇ ಆಗಸ್ಟ್ ತಿಂಗಳು 3 ವರ್ಷ ಆಯಿತು, ನನಗೆ ನನ್ನ ಹೊಡೆದಾಕ್ಬೇಕು ಅಂತ ಬಂದು ನನ್ನ ಮನೆ ನುಗ್ತಾರೆ, ತಡ್ಕೊಂಡ್ಬಿಟ್ಟು ನುಗ್ಗಿಸ್ತಾರೆ ಮನೆಗೆ. ನುಗ್ಗಿಸ್ದಾಗ ನಾನು ಅವತ್ತು ಇರಲ್ಲ, ಇಲ್ಲಿ ಬೈಸಂದ್ರ ಅಂತ ಗ್ರಾಮದಲ್ಲಿ ಇರ್ತೀನಿ ನಾನು. ನನ್ನ ಮಗನ ಸಾಯಿಸ್ಬಿಡ್ತಾರೆ ಅವತ್ತು, ಪಾಲ್ ನೇತ್ರ ಅಂತ ಮಗನ ಸಾಯಿಸ್ಬಿಡ್ತಾರೆ ಅವತ್ತು. ಸತ್ತದ ಬಿಡಿ ನೇತಿದ್ದಾನೆ ಕಿತ್ಕೊಳ್ಳಿ ನಮ್ಮ ಮಟ್ಟಕ್ಕೆ ರಫೀಕು, ಸುರೇಶು, ಲಿಂಗರಾಜು ಮಾಡಿದಂಥ ಕೆಲಸ ಇದು. GM Siddesh ತಮ್ಮ. ಇವತ್ತು 8 ಜನ ಬಂದು ನಮ್ಮನ್ನ, ನಮ್ಮ ಮಗನ್ ನಾನು ಅಂತ ಬಂದ್ಬಿಟ್ಟು ನನ್ನ ಮಗನ ಹೊಡೆದಾಕವ್ರು ಇವತ್ತು ಎಲ್ಲಿ ಹುಲಿಕೊಂಡೆ ಅಂತ ಗ್ರಾಮದಲ್ಲಿ. ಇದು ನನಗೆ ಈಗ ಯಾರು ಹೊಡೆದಾಕ ಅಂತ ಎಲ್ಲ ಮಾಹಿತಿ ಸಿಗ್ತಾ ಇತ್ತು ಒಂದೊಂದೇ ಒಂದೊಂದು, ಯಾವ ಟೈಮಲ್ಲಿ ಯಾಕೆ ಹಿಂಗಾಯ್ತು, ಆ ದುಡ್ಡು ಕೊಡ್ಬೇಕಾದ ನನಗೆ ಅಂತ. ಒಂದು ಒಟ್ಟು ನಂದು ಜಮೀನು ಒಂದು 7.5 ಕೋಟಿ, ಟೋಟಲಿ ಒಂದು ಬರೋಕಾಗಿರೋದು ಒಂದು 6.5 7 ಕೋಟಿ ದುಡ್ಡು ಕೊಡ್ಬೇಕಾದ ಪಾಲನೆ ಇದ್ದಲ್ವ, ಸಾಯಿಸಕ್ ನಮ್ಮ ಮಟ್ಟಕ್ಕೆ ನನ್ನ ಸಾಯಿಸಕ್ ಬಂದು ನನ್ನ ಮಗನ ಕೊಲೆ ಮಾಡ್ತಾರೆ ಅವತ್ತು. ಇದನ್ನ ಕೋರ್ಟಲ್ಲಿ.
ಇದು ಯಾವಾಗ ಕೊಟ್ಟರು ಸರ್?
ಇದು ಕೊಟ್ಟು ಆಗಲೇ 5 ವರ್ಷ ಮೇಲೆ.